ಹರೀಶ್ ಹೈಕೋರ್ಟ್ ಹೋಗ್ಬೇಕು ಅಂತಿದ್ದಾರೆ.
ಅಮ್ಮ ಹರೀಶ್ ಓಡಾಡಕ್ ಜಾಗ ಇಲ್ಲ ಮನೆ ಕಡೆ, ಅದು ಅವ್ರ ಪರ್ವ, ಅವ್ರಿಗೆ ಹೈಕೋರ್ಟ್ ಇಂದ ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡಿಲ್ಲ ಎಡ್ಕೊಡಮ್ಮ. ಹೇಳಮ್ಮ,
ಸ್ವಾಮಿ ತೊಂದರೆ ಕೊಡ್ತಾ ಇದ್ದಾರೆ ತುಂಬಾ ಅವರು. ಅವ್ರ ಸೆಟಲ್ಮೆಂಟ್ ಆಗುತ್ತೆ.
ಏನ್ ಹೆಸರು?
ನಮ್ಮ ಹೆಸರು ಶಾರದಾ.
ಶಾರದಾನವ್ರಿಗೆ ಬೇರೆಯವ್ರ ಕಡೆಯಿಂದ ಸಮಸ್ಯೆ ಪರಿಹಾರ ಆಗುತ್ತಾ? ಬಲಕ್ ಕೊಡು, ಇಲ್ಲ ಇನ್ನು ಸಮಸ್ಯೆ ಹೆಚ್ಚಾಗುತ್ತೆ, ಎಡ್ಕೊಡಮ್ಮ.
ಕೊಡ್ಬೇಕು. ನಮ್ಮ ಚಿಕ್ಕಪ್ಪನ ಅಪಾರ್ಟ್ಮೆಂಟ್ ಕೊಡ್ಬೇಕು, ಬರ್ತಾ ಇಲ್ಲ.
ಏನ್ ಹೆಸರು ನಿನ್ ಹೆಸರು?
ರಾಮಚಂದ್ರ ಕಡೆಯಿಂದ ಮುನಿರತ್ನ ಬರ್ಬೇಕು.
ರಾಮಚಂದ್ರ ಅವ್ರ ಕಡೆಯಿಂದ ಮುನ್ರತ್ನವ್ರಿಗೆ ಅಪಾರ್ಟ್ಮೆಂಟ್ ಬರ್ಬೇಕು, ಬರುತ್ತಾ? ಬಲಕ್ ಕೊಡು ಇಲ್ಲ ಎಡ್ಕೊಡು.
ಕೃತಿಕ್ ಕುಮಾರ್ ಅಂತ ಕೋಳಿ ಗಾಡಿ ಹಾಕ್ಬೇಕು ಅಂತ ಇದ್ದೀನಿ. ಏನೋ ಪ್ರಾಬ್ಲಮ್ ಆಗಿದೆ ಅಂದ್ರೆ
ಏನ
ಕೋಳಿ ಗಾಡಿ ಹಾಕ್ಬೇಕು ಅಂತ ಇದ್ದೀನಿ. ಕೃತಿಕ್ ಕುಮಾರ್ ಅಂತ.
ಕೃತಿಕ್ ಕುಮಾರ್ ಕೋಳಿ ಗಾಡಿ ಹಾಕ್ಬೇಕಂತಿದ್ದಾರೆ, ಆ ಬಿಸ್ನೆಸ್ ಸಕ್ಸಸ್ ಆಗ್ತಾರ? ಬಲಕ್ ಕೊಡು ಇಲ್ಲ ಎಡ್ಕೊಡಮ್ಮ. ಹೇಳಪ್ಪ,
ಸ್ವಾಮಿ, ನಮ್ಮ ಮಗಳು ಕಾವ್ಯಶ್ರೀ, ನಮ್ಮ ಬಾಮೈಗಳು ಅವ್ರ ಮನೆಗೆ ಅವಳೆ. ನಮ್ಮ ಮಾತು ಕೇಳ್ಕೊಂಡು ನಮ್ಮ ಮನೆಗೆ ಬಂದು ನಾವು ಯಾರು ನೋಡ್ಕೋಬೇಕು ಆಗ್ಬೇಕು.
ಏನ್ ಹೆಸರು ನಿನ್ನ ಹೆಸರು?
ಕಾವ್ಯಶ್ರೀ ಮಾದೇಶ್.
ಮಾದೇಶ್. ಮಗಳು ಮನೆ ಬಿಟ್ಟು ಬೇರೆಯವ್ರ ಮನೆಗೆ ಅವ್ರೆ, ತಂದೆ ತಾಯಿ ಮಾತ್ ಕೇಳ್ಕಡ, ಅವ್ರು ಹೇಳಿದ ಕಡೆ ಮದುವೆ ಆಗ್ಬೇಕು, ಆಗುತ್ತಾ? ಬಲಕ್ ಕೊಡು ಇಲ್ಲ ಎಡಕ್ ಕೊಡಮ್ಮ.
ಹೇಳಮ್ಮ.
ಅಂತ ಅಂದ್ಬಿಟ್ಟು ದ್ವಾರಕನಿಂದ ಅಮೌಂಟ್ ಬರ್ಬೇಕು ಅಂತ.
ಎಲ್ಲಿಂದ?
ದ್ವಾರಕನಿಂದ ಅಮೌಂಟ್ ಬರ್ಬೇಕು.
ದ್ವಾರಕಾ?
ಹಾ, ಅವ್ರ ಕಡೆಯಿಂದ ಅಮೌಂಟ್ ಬರ್ಬೇಕು ನಮ್ಗೆ.
ಉಷಾನವ್ರಿಗೆ ದ್ವಾರಕನವರಿಂದ ಅಮೌಂಟ್ ಬರ್ಬೇಕು. ಬರುತ್ತಾ? ಬಲಕೊಡ ಇಲ್ಲ ಎಡ್ಕೊಡಮ್ಮ.
ಬೋರ್ ಕೊರ್ಸಿ ಮನೆ ಕಟ್ಟಬೇಕಂತ ಇದ್ದೀವಿ. ಬೋರ್ ಕೊರ್ಸಿ ಮನೆ ಕಟ್ಟಿದ್ರೆ ಎಲ್ಲ ಒಳ್ಳೇದಾಗತ್ತೆ.
ಏನ್ ಹೆಸರು?
ಭರಮಪ್ಪ ಅಂತ ಹೇಳಿ.
ಭರಮಪ್ಪನವರು ಬೋರ್ ಹಾಕಿ ಮನೆ ಕಟ್ಬೇಕಂತಿದ್ದಾರೆ. ಎಲ್ಲ ಒಳ್ಳೇದಾಗತ್ತಾ? ಬಲಕ್ ಕೊಡ ಇಲ್ಲ ಎಡ್ಕೊಡಮ್ಮ. ಏಮ್ರಾ? నువ్వా? ఎవరా? ನೋಡ್ಸಪ್ಪ.
ಶಿರೀಷ ಗಂಗರಾಜ ನಾಲ್ಕಲ್ಲಿ.
ಶಿರೀಷ ಗಂಗರಾಜ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಗಬೇಕಾಗತ್ತಾ? ಬಲಕ್ ಕೊಡು, ಇಲ್ಲ ಏನಾದ್ರು ದೋಷ ಆಯ್ತಾ ಎಡ್ಕೊಡಮ್ಮ. ಹೇಳಪ್ಪ.
ಬೇಕ್ರಿ ಸರ್ ನಮ್ದು.
ಆ?
ಬೇಕ್ರಿ, ಬೇಕ್ರಿ. ಜನಗಳಿಂದ ತೊಂದ್ರೆ ಆಗ್ತೈತೆ.